ನೋಡಿ ಎಷ್ಟು ಫೋರ್ಸ್ ಉಂಟು ನೋಡಿ.
ಇದು ವಲಸೆ ಹೋಗೋ ತರ.
ಹ? ವಲಸೆ ಹೋದಾಗೆ ಉಂಟು.
ಒಂದು ಕಾಯಿ ಬಂತು, ಹೇಗೆ ಹಿಡಿತಾರೆ ನೋಡ್ಬೇಕು.
ಹೋಗ್ತದಂತ ಅವಳು.
ಚಪ್ಪಲಾಗಲ್ವಾ ಅಂತ ನಂದು.
ಮೆಣಸು ತಿನ್ನೋದು ನೋಡಿ ಅದು.
ಖಾರ ಆಗುದಿಲ್ಲ.
ನಮಗೆ ಖಾರ ಆಗ್ತದೆ.
ಈಗ ಬಾಬೆ.
ಹೋಗ್ತೇವಲ್ಲ ಅಲ್ಲಿ ಗಾಡಿ ನಿಲ್ಲಿಸಿ ಸೈಡಲ್ಲಿ ಅಂಗಡಿ ಇದೆ ನೋಡು.
ನೋಡಿ, ನಾಲ್ಕು ಲಾಡದಿಂದ ಆಯ್ತು. ಗಿಳಿ ಹಿಡಿಲಿಕ್ಕೆ ಹೋಗ್ತದೆ, ಮತ್ತೆ ಬೆಕ್ಕು ಹಿಡಿಲಿಕ್ಕೆ ಹೋಗ್ತದೆ. ಅದಕ್ಕೆ ರಾಮಕೃಷ್ಣ ಅವರೊಂದು ದೇಶಿ ಜುಗಾಡು ಮಾಡಿದ್ರು. ಹಿಂಸೆ ಬರ್ತದೆ, ಹಿಂಸೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಇದೆ. ನಮ್ಮ ಜೊತೆ ಇವತ್ತು ಇನ್ನೊಂದು ಎರಡು ಮೂರು ವಿಷಯಗಳುಂಟು. ತಮ್ಮ ಹತ್ರ ಹೇಳಿ.
ಟೈಮ್ ಎಷ್ಟಾಯಿತು? 12 ಗಂಟೆ ಆಯಿತು ಮಧ್ಯಾಹ್ನದ್ದು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇವತ್ತಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಕರಾಟೆ ರಾಮಕೃಷ್ಣ, ಅದೇ ರೀತಿ ಕರಾಟೆ ಕಾವ್ಯ. ತುಂಬಾ ದಿವಸದ ನಂತರ ಅಲ್ವಾ?
ಅದು ಪೋಸ್ಟ್ ಕೊಡ್ಬೇಕು ನೀವು ಕರಾಟೆದು.
ಹೌದು, ಕರಾಟೆ ಹೇಗೆ? ಅದೇ ರೀತಿ ಕರಾಟೆ ಸುನೀಲ್ ಅವರ ಮನೆಗೆ ಒಂದು ಸರ್ಪ್ರೈಸ್ ವಿಸಿಟ್ ಹೋಗ್ತಾ ಇದ್ದೇವೆ. ನಮ್ಮ ನಾಂಚಾಕ್ ಸ್ಪೆಷಲಿಸ್ಟ್ ಸುನೀಲ್ ಅಲ್ವಾ ರಾಮಕೃಷ್ಣ? ನಾಂಚಾಕ್ ಸ್ಪೆಷಲಿಸ್ಟ್. ಹೊರಡುವಲ್ಲ? ಎಸ್. ನೇತ್ರಾವತಿ ಸ್ನಾನಘಟ್ಟ ಹತ್ತಿರ ಬಂದಿದ್ದೇವೆ. ರುದ್ರ ರಮಣೀಯ ನದಿ ನೋಡಿ ಹೇಗೆ ಕಾಣ್ತಾ ಉಂಟು. ಇಲ್ಲಿ ಸಹ ಬರ್ತದೆ, ಇಲ್ಲಿ ಸಹ ಇಲ್ಲಿ ಎಲ್ಲ ಬರ್ತದೆ. ಒಮ್ಮೆ ಬಂದಿತ್ತು, ಅಲ್ಲಿವರೆಗೆ ಬಂದಿತ್ತು. ರಮಣ ಇಳಿತೀಯ ನೀರಲ್ಲಿ? ಶಾನು ಇಳಿತೀಯ? ಮಕ್ಕಳಿಗೆ ರಜೆ ನೋಡಿ, ಖುಷಿ ನೋಡಿ ಶಾನುವಿಗೆ. ಎಲ್ಲರದ್ದು ಫೋಟೋಗ್ರಫಿ ಆಗ್ತಾ ಉಂಟು.
ಬನ್ನಿ ಹೋಗೋಣ, ಮಳೆ ಬಂತು.
ಮಳೆ ಸ್ಟಾರ್ಟ್ ಆಯಿತು, ಹೊರಡುವ ಇಲ್ಲಿಂದ.
ಸಣ್ಣ ಸಣ್ಣ ಮಕ್ಕಳು ನೋಡಿ, ಫುಲ್ಲು ಸ್ನಾನ ಮಾಡಿ ನೇತ್ರಾವತಿ ಧರ್ಮಸ್ಥಳ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಸರಿ, ಸ್ನಾನ ಮಾಡಿಲ್ಲ, ಚಳಿ ಆಗುದಿಲ್ವಾ? ನೋಡಿ, ಸಣ್ಣ ಸಣ್ಣ ಮಕ್ಕಳು ನೋಡಿ. ಒಳ್ಳೆ ಬಂದೇ ಬಿಟ್ಟು.
ಅದು ಸುಮ್ಮನೆ ಕಾರಲ್ಲಿ ಕೂತ್ಕೊಂಡಿತ್ತು, ಚಂಡಿ ಮಾಡಿ ಕರ್ಕೊಂಡು ಬಂದ್ರು.
ಇಲ್ಲ, ಅವಳು ಕರಿತಾ ಇದ್ಲ ಆಯ್ತಾ, ನಾನು ಬರ್ತೇನೆ ಅಂತ ಬೊಬ್ಬೆ ಹೊಡಿತಾ ಇದ್ಲು ಅವಳ ಹಾಗೆ ಕರ್ಕೊಂಡು ಬಂದೆ.
ಹೋಗುವಾಗ ಒಂದು ಪಟ್ರಮೆ ಹತ್ರ ಒಂದು ಇದು ತೆಂಗಿನಕಾಯಿ ಹಿಡಿಯೋದೆಲ್ಲ ಮಾಡ್ತಾ ಇದ್ರು, ಹಾಗೆ ಹೋಗಿ ನಿಲ್ಸಿದ್ದು.
ನದಿಯಲ್ಲಿ ಬರುವಂತ ತೆಂಗಿನಕಾಯಿಯನ್ನು ತೆಗಿತಾ ಇದ್ದಾರೆ.
ನಿಲ್ಸಿದಕ್ಕೆ ಒಂದು ಕಾಯಿ ಸಿಕ್ಕಿದ್ರೆ ಒಳ್ಳೇದಿತ್ತು, ಹೇಗೆ ಹಿಡಿತಾರೆ ನೋಡ್ಲಿಕ್ಕೆ. ಸಿಗ್ಲಿಲ್ಲ ಅದು.
ನಾವು ಕಾಯುದು, ಒಂದಾದರೂ ಸಿಗ್ತದೆ.
ನೋಡುವ ಹೇಗೆ ಸಿಗುತ್ತದೆ. ಕೆಲಸ ಮಾಡುವ ಕಾಮತ್ತ ನೋವು ಅಲ್ಲಿ ಹೋಗಿ ಕಾಯಿನ ಹಾಕಿ ಇಲ್ಲಿ.
ಕೇಳ್ಬೇಡಿ ನೀರು.
ಬೋಡು ಬೋಡು.
ಹೋಗುರು.
ಬೋಡು ಬೋಡು ಬೋಡು.
ಕಾಮನ್ ಕಾಮನ್. ಅಯ್ಯೋ ಛೆ.
ಅಯ್ಯಯ್ಯೋ.
ಕೂದಲೆಳೆ ಅಂತರದಲ್ಲಿ ತಪ್ಪಿಸಿ. ಮಿಸ್ ಆಯ್ತು. ನೀರು ಡೌನ್ ಆಗ್ಲಿಕ್ಕೆ ಕಷ್ಟ ಆತ. ಪಟ್ರಮೆ ಪಂಚಾಯತ್ ಹತ್ರ ಬಂದಿದ್ದೇವೆ. ಕಾರನ್ನು ಅಲ್ಲಿ ನಿಲ್ಲಿಸಿ, ಯಾಕಂತ ಹೇಳಿ ಒಂದು ರಿವರ್ ಕ್ರಾಸಿಂಗ್ ಉಂಟು. ರಿವರ್ ಕ್ರಾಸಿಂಗ್ ಅಂದ್ರೆ ವಾಟರ್ ಕ್ರಾಸಿಂಗ್. ಹೇಗುಂಟು ಗೊತ್ತಿಲ್ಲ. ಆಫ್ ರೋಡ್.
ರೋಡ್ ಇಲ್ಲ, ಆಫ್ ರೋಡ್.
ಸ್ವಲ್ಪ ಆಫ್ ರೋಡ್ ಅಲ್ಲ, ಹೋಗ್ಬೋದು. ಈಗ ಹೇಗೆ ಪರಿಸ್ಥಿತಿ ಗೊತ್ತಿಲ್ಲ. ರಿಸ್ಕ್ ಬೇಡ ಅಂತೇಳಿ ಸ್ವಲ್ಪ ನಡ್ಕೊಂಡು ಹೋಗ್ತಾ ಇದ್ದೇವೆ. ಬನ್ನಿ, ಇಲ್ಲಿ ಹೋಗ್ಬೋದು ಮತ್ತೆ ಆಚೆ ಹೇಗೆ? ಹಾ? ಇಲ್ಲಿ ಹೋಗ್ಬೋದು. ಎದುರುಗಡೆ ಹೇಗುಂಟು ಗೊತ್ತಿಲ್ಲ. ನಾವು ಮನೆಯೊಳಗೆ ಹೋಗ್ತೇವೆ.
ಬೈಕಲ್ಲಿ ಹೋಗಿದ್ದಾವಲ್ಲ.
ಬೈಕಲ್ಲಿ ಮನೆಯವರೆಗೆ ಹೋಗ್ತೇವೆ. ಅದು ಯಾವಾಗ ಬಂದು ಈಗ ಬಂದು ಮತ್ತೆ ರೂಟ್ ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಒಂದು ರಿವರ್ ಕ್ರಾಸಿಂಗ್ ಉಂಟು. ಚಪ್ಪಲ್ ಜಾಗ್ರತೆ.
ಅವಳು ಕೈ ಹಿಡೀರಿ.
ಚಪ್ಪಲ್ ಹೋಗ್ತದೆ ಅಂತ ಅವಳದು. ಚಪ್ಪಲ್ ಹಿಡ್ಕೋ.
ಇದೀಮ ಫೋನ್ ಕರ್ ಫೋನ್ ಆತದ್ದು.
ಇವಳನ್ನು ಆಚೆ
ಹಾಂ.
ಕೂದಲನ್ನು ದಾಟಿಸಿ ಬರುವ.
ಓ, ಅಷ್ಟು ಮೇಲೆ ಬರ್ತದೆ ನೀರಲ್ಲಿ. ಈ ಕೈ ಕೊಡು, ಆ ಕೈಲಿ ಇಟ್ಕೋ. ಏ, ಚಪ್ಪಲಾಗಲ್ವಾ ಅಂತ ನಂದು. ಏ, ನನ್ ಚಪ್ಪಲಾಗಲ್ಲ.
ಚಪ್ಪಲ್ ಇಟ್ಕೊಳ್ಳಿ.
ಅಲ್ಲಿ ಇಟ್ಕೋ. ಇವ್ರು ಕೊಡ ಎಲ್ಲ ನನ್ ಕೈ ಕೊಡು.
ಒಂದು ಸಣ್ಣ ನೀರಿನ ಹರಿವು ಉಂಟು, ಒಳ್ಳೆ ಫೋರ್ಸ್ ಉಂಟು ಮಾತ್ರ. ಶೈಲಿ ಮತ್ತೆ ಕಾವ್ಯ ಮೇಡಮ್ ಅವರು ಬರ್ತಿದ್ದಾರೆ. ಹ? ನೋಡಿ ಎಷ್ಟು ಫೋರ್ಸ್ ಉಂಟು ನೋಡಿ.
ಇದು ವಲಸೆ ಹೋಗೋ ತರ.
ಹ? ವಲಸೆ ಹೋದಾಗೆ ಉಂಟು. ಅಲೆಮಾರಿ ಜನಾಂಗದವರೆಲ್ಲ ಹೋಗ್ತಾರಲ್ಲ. ಹ?
ಛತ್ರಿ, ಚಪ್ಪಲಿ.
ಹೇಗಾಯ್ತು?
ಓ, ಒಳ್ಳೆ ಉಂಟು.
ಮಕ್ಕಳಿಗೆ ತುಂಬಾ ಖುಷಿಯಾಗಿದೆ. ಶಾನ್ವಿ ಡ್ಯಾನ್ಸ್ ಮಾಡ್ತಿದ್ಲು. ಸರ್, ಹೇಗುಂಟು? ಇಲ್ಲಿ ಬೈಕ್ ತರಬೇಕಿತ್ತು.
ಹೇಗಾಯ್ತು ರಿವರ್ ಕ್ರಾಸಿಂಗ್?
ರಿವರ್ ಕ್ರಾಸಿಂಗ್ ಸ್ವಲ್ಪ ಭಯ ಆಯ್ತು, ಡೀಪ್ ಇತ್ತಲ್ಲ, ಸ್ವಲ್ಪ ಡೀಪ್ ಇತ್ತು, ತುಂಬಾ.
ಸ್ವಿಮ್.
ಬಟ್ ಈಗ ಮಳೆಗಾಲದಲ್ಲಿ ಅದು ನಾನ್ ಸ್ವಿಮ್ಮರ್ ಅಲ್ಲಪ್ಪ, ನೀನಲ್ಲ.
ಸ್ವಿಮ್ಮರ್ ಅಲ್ಲ?
ವಂಪಿ.
ನೀನಲ್ಲ.
ನನ್ ಬರಲ್ಲಪ್ಪ.
ಮತ್ತೆ ಎಂತ ಗೊತ್ತುಂಟಾ, ಮಳೆಗಾಲದಲ್ಲಿ ಸ್ವಲ್ಪ ರಿವರ್ ಕ್ರಾಸ್ ಮಾಡೋದು ಡೇಂಜರ್, ಯಾಕಂದ್ರೆ ತುಂಬಾ ಫೋರ್ಸ್ ಇರ್ತದೆ.
ಎಳ್ಕೊಂಡು ಹೋಗ್ಬಿಡ.
ಎಳ್ಕೊಂಡು ಹೋಗ್ಬಿಡುತ್ತೆ.
ನಮಸ್ತೆ. ಮತ್ತೆ
ಹೇಳ್ಬೇಕು.
ಹೇಗಿದೆ ಮಳೆ? ಹೇ, ಗಿಳಿಯಲ್ಲುಂಟು.
ಗಿಳಿಯಲ್ಲಿ ಒಳಗೆ ಉಂಟು, ಬಿಡ್ಬೇಕಾ?
ಬೇಡ ಬೇಡ ಬೇಡ.
ಹಳ್ಳಿ ಮನೆ ಯೂಟ್ಯೂಬಲ್ಲಿ ಹಾಕ್ಬೇಡಿ.
ಹಳ್ಳಿ ಮನೆಯೇ ಬೇಕು ನಮ್ಗೆ.
ಹಳ್ಳಿ ಮನೆಯ ರೈಸುದು ಈಗ.
ಹೌದು. ಹಾಯ್.
ನಾನೀಗ ಅವರಿಗೆ ಊಟ ಹಾಕ್ಲಿಕ್ಕೆ ಅಂತ ಬಂದದ್ದು.
ಇಲ್ಲ, ಯಾಕೆ ರಜೆ?
ಮಳೆ.
ಮಳೆ, ನಮ್ಮಲ್ಲಿ ಮಳೆನೇ ಇಲ್ಲ.
ನೀರ್ ಬೇಕಾ?
ಹಾಯ್.
ಇದು ಗಿಳಿ ತೋರಿಸ್ತೀನಿ ಬಾ. ಪಾಪಚ್ಚಿ, ಪಾಪಚ್ಚಿ, ಬಾಬಾ, ಪಾಪಚ್ಚಿ, ಪಾಪಚ್ಚಿ ಬನ್ನಿ.
ಅದಕ್ಕೆ ಮೂಡಿಲ್ವಾ ಅಂತ.
ಹೌದು, ಅದೇ ಈಗ ಬಿಡ್ಬೇಕಂತ ನಾನು ಬಿಟ್ಟಿಲ್ಲ. ಬಾಬಾ ಬಾಬಾ ಬಂದಾಯ್ತಾ? ಊಟ ಹಾಕಿ ಬರ್ತೇನೆ ಅವರಿಗೆ.
ಹಾ.
ಹೇಗಾಗಿದೆ ಮಾರ್ಗ?
ಸುನೀಲ್ರ ಮನೇಲಿ ಒಂದು ಉಂಡೆ ಕೊಟ್ಟರು.
ಅಲ್ಲಿ ಮಾತ್ರ ಉಂಟು.
ಇದು ಕುಚ್ಚಿಲಕ್ಕಿ ಅದು ಹೇಳಿ ಮಾಡುದಂತಲ್ವ?
ಅಕ್ಕಿ ಬೆಲ್ಲ.
ಕುಚ್ಚಿಲಕ್ಕಿ ಬೆಲ್ಲ.
ಹಳೇ
ಇಲ್ಲ, ತುಂಬಾ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ, ಒಂದೆರಡಲ್ಲ.
ಹಳೆ ಸ್ಟೈಲ್. ಈಗ ಸಿಗುದಿಲ್ಲ ಇಂಥದ್ದು, ಮಾಡ್ಲಿಕ್ಕೆ ಗೊತ್ತು ಸಹ ಇಲ್ಲ. ನಾವು ಫಸ್ಟ್ ಟೈಮ್ ತಿನ್ನೋದು ಇದನ್ನು.
ಚೆನ್ನಾಗಿದೆ.
ಒಂಥರ ರುಚಿ ಉಂಟು.
ತಿಂದು ಹೋಗ್ತದೆ. ಇನ್ನು ಅಮ್ಮನಿಗೆಲ್ಲ ಗೊತ್ತಿಲ್ಲ.
ಬೆಲ್ಲ ಹಾಕಿ.
ಮಾಡ್ತಾರೆ ಮಾಡ್ತಾರೆ, ಮೊದಲು ಮಾಡ್ತಾರೆ.
ಅದು ಶೀತ ತಂದದ್ದು ಬರುವಾಗ 4:30ಗೆ ಬರುವಳು, ಬಂದದ್ದು ಎಷ್ಟೊತ್ತಿಗೆ? ಈಗ 10 ಗಂಟೆಗೆ.
ಹಾ, ಅವಳು ಬಂದಷ್ಟೇ ಈಗ.
ನಿಮಗೆ ಕಾಲ್ ಮಾಡಿ ಹೇಳಿದ್ರೆ ಈಗ?
ಯಾರಿಗೆ?
ನಿಮಗೆ.
ಹಾ, ಹೇಳಿದೆ. ಅಲ್ಲಿ ನಾವು 4 ಗಂಟೆಗೆ ಎದ್ದಿದ್ದೇನೆ, 4:30ಗೆ ಹೋಗ್ಬೇಕಲ್ಲ.
ನೀವು ಉಜಿರೆ ಬಂದಿದ್ರ?
ಧರ್ಮಸ್ಥಳ.
ನದಿಗೆ ಹೋಗುವ.
ಹೋಗೋಣ. ಒಳ್ಳೆ ಏನು ತೊಂದರೆ ಇಲ್ಲ ಅಲ್ಲ?
ಗುಂಡಿ ಗುಂಡಿ ಇರ್ತದೆ.
ಅಲ್ಲ ಬಾಬೆ ಬಂಗಾರ, ಬಾಬೆ ಬಾಬೆ.
ಬಾಬೆ ಹೇಳುವಾಗ ಶೌರ್ಯ ಒಂದು ಹೇಳ್ತಾನೆ ಅಲ್ಲ, ಅನ್ವೇಷ್ ಬಾಬೆ, ದೊಡ್ಡ ಬಾಬೆ, ಸಣ್ಣ ಬಾಬೆ. ಅವನ ಫ್ರೆಂಡ್ಸಿಗೆ ಯಾರೋ ಹೇಳ್ತಾರೆ ಅವರಮ್ಮ, ಅದಕ್ಕೆ ತಮಾಷೆ ಮಾಡೋದು ಅವ್ನು. ಸಣ್ಣ ಬಾಬೆ, ದೊಡ್ಡ ಬಾಬೆ. ಹಾ, ಮೆಣಸು.
ಸಣ್ಣ ಬಾಬೆ, ದೊಡ್ಡ ಬಾಬೆ.
ಅದು ತಿಂತದಲ್ಲ.
ಸಣ್ಣ ಬಾಬೆ.
ಬಾಬೆ. ಮೆಣಸು.
ಇದು ಪುಟ್ಟ ಬಾಬೆ.
ತಿನ್ಲಿಕ್ಕೆ ಹೇಳಿ ಅದಕ್ಕೆ.
ಪುಟ್ಟ ಬಾಬೆ.
ನಿಂಗೆ ಬೇಕಣ್ಣ? ಆ ಸಿಟ್ಟು ಬರ್ತದ ಆಯ್ತು ಅದಕ್ಕೆ.
ಎಂತಕ್ಕೆ ಸಿಟ್ಟು ಬರುದು? ನಾನು ಕೊಟ್ಟೆ ತಿನ್ಬೋದಾ?
ಏಳು ಉಪಕಾರ ಮಾಡ್ತಾರೆ.
ಸ್ವಲ್ಪ ಮೆಣಸು ತಿನ್ನೋದು ನೋಡಿ ಅದು.
ನಾನು ಕೊಟ್ರೆ ತಿನ್ನೋದೇ ಇಲ್ಲ.
ಖಾರ ಆಗುದಿಲ್ಲ.
ನಮಗೆ ಖಾರ ಆಗ್ತದೆ.
ಈಗ ಬಾಬೆ, ಈಗ.
ಇದು.
ಈಗ.
ಉಲ್ಟಾ ಈಚೆಂದ ಈಚೆಂದ ಓಪನ್.
ಈಗ ಬಾಬೆ.
ಒಳಗಡೆ ಹಾಕದೇನು ಇದು ಇಲ್ಲಿ.
ಮೆಣಸು ಕೊಡುದಾ?
ಬಾಬೆ.
ನಾವು ಫಸ್ಟ್ ನೋಡುದಾಯ್ತಾ ಮೆಣಸು ತಿನ್ನೋದು ಗಿಳಿ.
ಹಾ, ಸೂಪರ್ ತಿಂತದೆ. ಜೀರಿಗೆ ಮೆಣಸು ಕೊಡ್ಬೇಕು, ಎಷ್ಟು ಇಷ್ಟ ಗೊತ್ತುಂಟಾ?
ಹೌದಾ?
ಕೈಯಲ್ಲಿ ಹಿಡಿದು ತಿಂತದೆ.
ಖಾರದ್ದು. ಕ್ಷಿಪ್ರ, ನನ್ನ ಮೊಬೈಲ್ ಎಲ್ಲಿಟ್ಟಿದ್ದಿ?
ಅಲ್ಲೇ ಮುಂದೆ.
ಅದಕ್ಕೆ ನಾಲಿಗೆ ನಾಲಿಗೆ ಇಲ್ಲ ಅಂತ.
ಬ್ಯಾಗ್ ಹತ್ರ ಶೀತಲ್ ಇದಿತ್ತು.
ಖಾರ ಆಗೋದು.
ನಮ್ಗೆ ನೋಡುವಾಗಲೇ ಖಾರ ಆಗ್ತದೆ.
ಆ ಸಣ್ಣ ಜೀರಿಗೆ
ಅವನ ಅಣ್ಣನಿಗೆ ಓಡಿಸಿ ಓಡಿಸಿ ಕಚ್ತದೆ.
ಅದೇ ರೀತಿ ಇದು ಡಿಸೈನ್ ನೋಡಿ ಮರದ್ದು. ಹ್ಮ್? ಮುಂಚೆ ಈ ಜೈನರ ಕೆಲವು ಅರಮನೆ ಅಥವಾ ಬಸದಿ ಅಲ್ಲೆಲ್ಲ ನೋಡ್ಬೋದು ಇಂಥದ್ದು.
ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಮನೆಗೆ?
100 ವರ್ಷ ಆಗಿದೆ.
100 ವರ್ಷದ ಹಿಂದಿನ ಮನೆ, 100 ವರ್ಷದ ಹಿಂದಿನ ಮನೆ.
ತಲೆ ಬಗ್ಗಿಸಿ ಹೋಗ್ಬೇಕು.
ತಲೆ ಬಗ್ಗಿಸಿ ಹೋಗ್ಬೇಕು, ಬರೀ ಜಾಗ್ರತೆಯಲ್ಲಿ ಹೋಗ್ಬೇಕು.
ಅದು ಇನ್ನು ಇವತ್ತು ಇದು ಇಲ್ಲೊಂದು ಕೋಣೆ.
ಇದು ದೇವ್ರ ಕೋಣೆ.
ಕ್ಲೀನ್ ಇಲ್ಲ, ಮಳೆಗೆಲ್ಲ ನೀರು ಬಿದ್ದು ಒಂಥರ.
ದೇವರ ಕೋಣೆ, 100 ವರ್ಷದ ಹಿಂದಿನ. ಸರ್, ಹೇಗುಂಟು? ಓಲ್ಡ್ ಮನೆ, ಖುಷಿ ಆಗ್ತದೆ. ಒಳ್ಳೆ ತಂಪುಂಟು ಇಲ್ಲಿ.
ಹಾ, ತಂಪು ಬೇಸಿಗೆಗಾಲದಲ್ಲಿ ಗೊತ್ತಾ?
ಹೌದು.
ತಂಪು ಇರ್ತದೆ.
ದಾರಂದದ ಕೆತ್ತನೆ.
ಇಷ್ಟೇ ಚಿಕ್ಕ ದೇವ್ರ ಕೋಣೆ.
ಹೌದು, ಫುಲ್ ಬಗ್ಗಿ ಹೋಗ್ಬೇಕು, ಇಲ್ಲದ್ರೆ ತಲೆ ಹೋಗ್ತದೆ.
ಬೇಡ, ಚೂರು ಹಿಂದೆ ತೆಗಿ, ಇದಷ್ಟು ಬರ್ತದೆ. ಹಾಗೆ ಬಗ್ಗಿಕೊಂಡೇ ಹೋಗ್ಬೇಕು ಎಲ್ಲ ರೂಮಿಗೆ.
ಮತ್ತೆ ಮಾಡ್ಬೇಕು. ಅದು ಅನ್ನ ಮಾಡಿದ್ದೇನೆ, ಮಕ್ಕಳಿಗೆ ವೈಟ್ ರೈಸ್ ಮಾಡೋಣ.
ಮಾಡಿ ಮಾಡಿ.
ಜೆಸ್ಸಿ ಬಾರಿ ಓಡಾಡ್ತಿತ್ತು, ಗಿಳಿ ಹಿಡಿಲಿಕ್ಕೆ ಹೋಗ್ತದೆ, ಮತ್ತೆ ಬೆಕ್ಕು ಹಿಡಿಲಿಕ್ಕೆ ಹೋಗ್ತದೆ. ಅದಕ್ಕೆ ರಾಮಕೃಷ್ಣ ಅವರೊಂದು ದೇಶಿ ಜುಗಾಡು ಮಾಡಿದ್ರು, ಕಟ್ಟಿ ಹಾಕಿದ್ದಾರೆ. ಈಗ ಈಗ ಉಸ್ಕು ಕಮ್ಮಿ ಇಲ್ಲ ನೋಡಿ. ಜೆಸ್ಸಿ ಫುಲ್ ಸೈಲೆಂಟ್.
ಬೆಲ್ಟ್ ಕಾರಲ್ಲಿ ಇಟ್ಟು ಬಂದಿದ್ದಾರೆ.
ಬೆಲ್ಟ್ ಅಲ್ಲ, ಬೆಲ್ಟ್ ಅದು.
ಹೌದು, ಬೆಲ್ಟ್.
ಚೈನ್ ಬೆಲ್ಟ್ ಕುತ್ತಿಗೆಯಲ್ಲಿ ಇರೋದು.
ಎಂತದ ಒಂದು.
ಚೈನ್ ಚೈನ್ ಅದು. ಚೈನ್ ಕಟ್ಟಿ ಹಾಕಿ. ರಾಮಕೃಷ್ಣ ಒಂದು ದೇಶಿ ಜುಗಾಡು.
ಒಟ್ಟು ಸರ್.
ವಿಡಿಯೋ ಮಾಡಿ.
ಬರುದಿಲ್ಲ ಈಗ.
ಮಾಡಿ ಮಾಡಿ.
ಹೌದು, ಎಲ್ರಿಗೂ ಬರ್ತದೆ.
ಹಾ.
ಅವರು ಇವರು ಮೈನ್ ಇದ್ದದ್ದು.
ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಬಿಟ್ಟರು ಸಹ ಅದು ಮುಂಚೆದೊಂದು ಟಚ್ ಉಂಟು ಅವರಿಗೆ.
ಅದೇ ಹೇಳ್ತಾರಲ್ಲ, ಇಲ್ಲಿ ಬನ್ನಿ.
ಬರುದೇ ಇಲ್ಲ ಈಗ, ಸಿಕ್ಕದೇ ಇಲ್ಲ ಕೈಗೆ.
ಅದೇ ಲೈಫಲ್ಲಿ ಏನೇ ಒಂದು ವಿದ್ಯೆ ಕಲ್ತ್ರೆ ಸಹ ಮರ್ತು ಹೋಗುದಿಲ್ಲ ಅಂತ ಹೇಳ್ತಾರೆ. ಸಣ್ಣ ಇರುವಾಗ ಕಲಿಬೇಕದು.
ರಾಮಕೃಷ್ಣ ಎಲ್ಲಿ ಹೋದ್ರು?
ಅಪ್ಪ, ಆಚೆ ಹೋಗಪ್ಪ. ಈಗ ಸಿಕ್ಕುದಿಲ್ಲ ಕೈ ಸರಿಯಾಗಿ.
ಆದ್ರೂ ಅಷ್ಟು ಮಾಡ್ತೀರಲ್ಲ.
ಪಾಪಜಿ, ಅದು ಇನ್ನೊಂದೆಲ್ಲಿ ಉಂಟು? ನಂದು ಸ್ಟೀಲ್ ಇತ್ತು. ಅದರಲ್ಲಿ ಸರಿಯಾಗ್ತದೆ. ಮೆಲ್ಲ ಹಾಕು, ಬರಬೇಡಿ.
ಡಬಲ್.
ಇವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಅಂತೆ. ಶೀತಲ್ ಅಲ್ಲ, ಇವತ್ತೇ ಬಂದಿದ್ದಾರೆ. ಅಂದ್ರೆ ನಮ್ಮ ವಿಡಿಯೋಗೆ ಒಂದು ಬಂದಾಗೆ ಆಯ್ತು. ಕಾವ್ಯ ಅಸ್ತ್ರ ಅನ್ಕೊಂಡು ಇರೋ ಡಬ್ಬದೆಲ್ಲ ಖಾಲಿ ಮಾಡ್ತಿದ್ದಾರೆ.
ಏ, ಇದೊಂದು ಮರದ ಹಾಕಿ.
ಇದು ಹಳೆ ಕಾಲದ್ದು ಕುಚ್ಚಲು ಹಾಕಿದ್ದು ಲಾಡ್.
ಅದು ಹೇಳಾಯ್ತಮ್ಮ.
ಅದಕ್ಕೆ ನಾನು ಒಂದು ತಿಂದೆ, ಎರಡು finish ಮಾಡ್ತಾ ಇದ್ದೆ. ಅದು ನನ್ನ ಹತ್ರ ಹೇಳಿ, ನನ್ನ ಹತ್ರ ಹೇಳಿ. ಹೀಗೆ.
ಕಾವ್ಯ ಅವರಿಗೆ ತುಂಬಾ ಹಸಿವೆ ಆಗಿದೆ. ಹಸಿವೆ ಆಗಿ ಡಬ್ಬಿಯಲ್ಲಿದ್ದ ಲಾಡೆಲ್ಲ ತಿಂದಾಯ್ತು.
ಇಲ್ಲ, ಡಬ್ಬಿ ತಗೊಂಡೋಗಿ ಒಳಗೆ.
ಅವರು ಪಾಪ ಸುನೀಲ್ ಅಕ್ಕನ ಮಗಳು ಅವರಿಗಂತ ಇವರೆಲ್ಲ ಮುಗಿಸಿ ಆಯ್ತು ಈಗ.
ಅವರಿಗಂತ ತಂದದ್ದು. ಆ ಡಬ್ಬಿ ತಗೊಂಡೋಗಿ ಒಳಗೆ, ಖಾಲಿ ಆಗ್ತದೆ.
ಮುಗಿಸ್ತಾರೆ ನೋಡಿ ನೋಡಿ.
ಸ್ಟಾಪ್.
ನೋಡಿ, ನಾಲ್ಕು ಲಾಡು ತಿಂದಾಯ್ತು, ಎರಡು stop. ನೋಡಿ.
ನೋಡ್ಲಿಲ್ಲ.
ಸ್ಟೀಲ್ ಬಿತ್ತು, ಎಲ್ಲಿಟ್ಟಿದ್ದಾರೆ ಮಕ್ಕಳು?
ಚೆನ್ನಾಗಿದೆ ಮಾರ್ರೆ ಇದು.
ತಗೋ, ಕೊಡು.
ಅಣ್ಣ, ಈಚೆ ಬನ್ನಿ.
ಹೋಗು.
ಸುನೀಲ್ ಅವರ ಶಾಹಿ ಒಂದು ನಾಂಚಾಕ್ ಉಂಟು, ಶಾಹಿ ನಾಂಚಾಕ್.
ಅದು ಬೀಟಿ, ಬೀಟಿ, ಅದು ಬೀಟಿ ಬೀಟಿ.
ಬೀಟಿದ್ದು. ಅದಕ್ಕೆ ತುಂಬಾ ಇತಿಹಾಸ ಉಂಟು.
ಇತಿಹಾಸ 40 ವರ್ಷ ಆಯ್ತು ಅದಕ್ಕೆ.
ರಾಮಕೃಷ್ಣ ಅವರಿಗೆ ಹಸುವಾಗಿದೆ, ಫಸ್ಟ್ ಕುತ್ಕೊಂಡ್ಬಿಟ್ಟಿದ್ದಾರೆ.
ಅವರಿಗೆ ಇದ್ದದ್ದೆಲ್ಲ ಪ್ರಸಾದ.
ಅದ್ರ ಜೊತೆಗೆ ಮಿಸ್ಸಸ್ ರಾಮಕೃಷ್ಣ ಅವರು ಕೂಡ ಬೇಗ ಕೂತಿದ್ದಾರೆ. ಮಾಡಿ ಮಾಡಿ, ಫಸ್ಟ್ ಅವರಿಗೆ ಬಡಿಸಿ.
ಅವರು ರಾಮಕೃಷ್ಣ ಸ್ವಲ್ಪ ನಾಂಚಾಕ್ ಪ್ರಾಕ್ಟೀಸ್ ಮಾಡಿದ್ರು, ಆಗ ಹಸಿವು ಜೋರಾಗ್ತದೆ ಸರ್.
ಆಯ್ತು ಅವರಿಗೆ.
ಬೇಗ ಹೋಗ್ತೇವಲ್ಲ ಅಲ್ಲಿ ನಾವು ಗಾಡಿ ನಿಲ್ಲಿಸಿ ಸೈಡಲ್ಲಿ ಅಂಗಡಿ ಇದೆ ನೋಡಿ.
ರಾಮಕೃಷ್ಣ ಅವರು ಸರ್ವ್ ಮಾಡ್ತಾ ಇದ್ದಾರೆ.
ವೈಟ್ ರೈಸ್ ನಾವು ಇಬ್ಬರು ಮಾತ್ರ, ಮತ್ತೆ ಎಲ್ಲ ವೈಟ್ ರೈಸ್.
ಈ ತೊಂದ್ರೆ.
ಅದು ಇದುಂಟು.
ಅತ್ತೆ ಹಾಗೆ ಹೇಳಿಲ್ಲ, ಅತ್ತೆಗೆ ಒಂದು ಕೊಡ್ತಾರೆ.
2 ತಿಂಗಳಾಯ್ತು ಹೇಳಿ.
ಹಲಸಿನ ಹಣ್ಣು.
ಕೆಲವು ಕೆಲವು ಖಾಲಿ ಆಯ್ತು.
ಅದಕ್ಕೇನಾಯ್ತು? ಎಲ್ಲರ ಹತ್ರ ಸೆವೆನ್ ಇರೋದು.
ಕಷ್ಟ ಮಾಡೋದು. ಊಟ ನಾವೇ ಬಡಿಸ್ಕೊಂಡು ಊಟ ಮಾಡೋದು.
ನದಿಯ ದೃಶ್ಯವನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸುನೀಲ್ರ ತೋಟ ಫುಲ್ ಎಷ್ಟು ನೀರು ನಿಂತಿದೆ ನೋಡಿ ಇಲ್ಲಿ. ಜೊತೆಗೆ ಪಾಳ. ಸ್ಟಿಲ್ ರಬ್ಬನ್ನು ಹಾಕ್ತಾರೆ.
ಇದು ಸುಳಿ ಅಲ್ಲ ಬ ಅಲ್ಲ ಇಲ್ಲಿ.
ಹಾ, ಸುಳಿ.
ಹಾ.
ಒಂದೇ ರಾಮಕೃಷ್ಣ ಇರುದು, ಈ ಕಡೆ ಬನ್ನಿ.
ನೋಡಿ ರಾಮಕೃಷ್ಣ ಇದು.
ಈ ಕಡೆ ಬನ್ನಿ.
ಕಾವ್ಯ ಮೇಡಮ್ ಅವರಿಗೆ ಭಾರಿ ಹೆದರಿಕೆ ಆಗ್ತಾ ಉಂಟು. ರಾಮಕೃಷ್ಣನವರ ಮೇಲೆ ಪ್ರೀತಿ, ಕಾಳಜಿ, ಅದೇ ರೀತಿ ಹೆದರಿಕೆ ಕೂಡ. ಅವರಿಗೆ ಹೇಳಿ, ನೀವು ಯಾಕೆ ಹೋಗುದಾಯ್ತು?
ಹೇಳಿದಲ್ಲ ನಾನು. ಅಲ್ಲ, ಅದು ಹೇಳಿದಾಗೆ ಆಗೋದು ಅದಕ್ಕೆ.
ಭಾಷೆ ಇಲ್ಲ ನಿಮ್ಗೆ.
ಹೌದು, ಹೇಳುದು.
ರಾಮಕೃಷ್ಣವರು ಪಾಪ ಜಾರಿದ್ದು, ಕಾವ್ಯ ಮೇಡಮ್ ಅವ್ರದ್ದು ಎದೆ ಜಲ್ ಅಂದಿತ್ತು.
ನನ್ನ ಮಗನನ್ನು ಕರ್ಕೊಂಡು ಎಂತ ಮಾಡ್ತೀರಿ ನೀವು?
ಇಲ್ಲೇನಿದ್ದ ಇಷ್ಟೊತ್ತು ಮಲಗಿದ್ನ?
ಎಂತ ಅದು ರಾಮಕೃಷ್ಣ ಅವರು ಜಾರಿದ್ದ? ನದಿದು ಫೋರ್ಸ್ ನೋಡಿ ಹೇಗೆ.
ನನ್ನ ನಾಯಿ ಇವತ್ತು ಬಂದಿದೆ. ಇದಲ್ಲೇ ಇರುದು ಪಟ್ರಮೆ ಪೇಟೆಯಲ್ಲಿ.
ನೋಡಿ, ಸುನಿಲ್ರ ನಾಯಿ ಅಂತ ಇವತ್ತೇ ಬಂದದಂತೆ ಅದು. ಎಲ್ಲಿ ಇರ್ತದೆ ಅದು?
ಪಟ್ರಮೆ ಪೇಟೆಯಲ್ಲಿ.
ಪಟ್ಟಣಪೇಟೆಯಲ್ಲಿ.
ಅದರದ್ದು ಗರ್ಲ್ ಫ್ರೆಂಡ್ ತುಂಬಾ ಇದೆ.
ಅಲ್ಲಿ ಅವನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಕೆಲವರೆಲ್ಲ.
ಎಂತ ಹೆಸರು ಇದ್ರದ್ದು?
ಗುಂಡ.
ಗುಂಡ ವಾಪಸ್ ಆಗಿದ್ದಾನೆ.
ಗುಂಡ.
ಗುಂಡನ ವಾಪಸ್ ಆತಿ. ಸುನಿಲ್ರಿಗೆ ತುಂಬಾ ಖುಷಿ ಆಗಿದೆ.
ಅಲ್ಲ ಅಲ್ಲ ಅಲ್ಲ, ಅದು ಬೇರೆ. ಇದು ಗುಂಡ ಬೇರೆ. ಇದು ಅಲ್ಲಿದ್ದು ತಾರ ಆಂಟಿ ಕೊಟ್ಟದ್ದು. ಬರುದಿಲ್ಲ. ಈಗ ಬನ್ನಿ ಅಂತ ಹೇಳಿ.
ನೋಡ್ಲಿಕ್ಕೆ ಬಾರಿ ಖುಷಿ ಆಗ್ತದೆ. ಅದೇ ರೀತಿ ತುಂಬಾ ಡೇಂಜರಸ್ ಕೂಡ.
ಅಲ್ಲಿ ನೋಡ್ಬೋದು, ಅಲ್ಲಿ ನದಿ ಚಂದ ಕಾಣ್ತದೆ. ಅಲ್ಲಿ ಹೋಗ್ಬೋದು, ಅಲ್ಲಿಂದ ಕಾಣ್ಬೋದಲ್ಲ.
ಇಲ್ಲಿ ಒಳ್ಳೆ ಚಂದ ವ್ಯೂ ಕಾಣ್ತಾ ಉಂಟು.
ಅಲ್ಲಿಂದ ನೋಡಿ.
ಹೌದು.
ಬಾಯ್. ಅವರೇನು ಮಲಗಿದ? ಹಾ, ಹೆಸರೆಂತ ನಿಂದು? ಹಾ, ಸನ್ನಿತ್.
ಸನ್ನಿ ಕುಮಾರ್.
ಸನ್ನಿ ಕುಮಾರ್.
ನೋಡಿ, ಇವರು ಬಿಹಾರದಿಂದ ಬಂದಿರೋರು. ಇಲ್ಲಿ ಕನ್ನಡ ಮೀಡಿಯಂಗೆ ಹೋಗ್ತಾರೆ ಶಾಲೆಗೆ.
ಹಾ, ಅವ್ರ ಹೆಸರು ಸೋನಮ್. ಹಾ, ಸೋನಮ್ ಅವರು.
ಕನ್ನಡ ಮಾತಾಡ್ತಾರೆ. ಕನ್ನಡ ಬರುತ್ತಲ್ಲ?
ಕನ್ನಡ ಬರುತ್ತಲ್ಲ?
ಹಾ, ಮಾತಾಡ್ತಾರೆ ಕನ್ನಡ.
ಲಾಸ್ಟ್ ಟೈಮ್ ಅದೇ ಯಾರು ಬಟರ್ಫ್ಲೈ ಡ್ಯಾನ್ಸ್ ಮಾಡಿದ್ದೆ ಯಾರು?
ಇವ್ರು. ಸರಿ ಬಾ.
ಅವರೊಂದು ರಸಮ ಮಾಡಿದ್ರು, ಕೈದು ಪರಿಮಳ ಏನು ಸಹ ಬರ್ತಾ ಉಂಟು.
ಅಡಿಗೆ ಸೂಪರ್.
ಸುಳ್ಳಲ್ಲ, ಅಲ್ಲ, ಒಳ್ಳೆ ಟೇಸ್ಟ್ ಆಗಿದೆ. ಅದೇ ರೀತಿ ಮಶ್ರೂಮ್ ಸಹ ಒಳ್ಳೇದಾಗಿದೆ. ಉಪ್ಪಿನಕಾಯಿ.
ಅದು ಕೆಲವರು ಹೇಳ್ತಾರೆ, ನೀರಿಗೆ ಒಗ್ಗರಣೆ ಹಾಕಿದ್ರು ಟೇಸ್ಟ್ ಆಗತ್ತೆ ಅಂತ.
ಮತ್ತೆ ಹೋಮ್ ಮೇಡ್ ಇದೆ ಅಂತದ್ದು ಮೆಣಸು.
ಮತ್ತು ಮಜ್ಜಿಗೆ.
ಮಜ್ಜಿಗೆ ಮೆಣಸು ಟಾಪ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಮತ್ತೆ ಕಜೆ ಅರಿ ಅಂತ ಹೇಳ್ತಾರೆ. ಕಜೆ ಅಲ್ವಾ? ಕಜೆ ಅಲ್ಲ? ಕಜೆ, ಹೌದು. ನಂದಿನ ಮಿಸ್ ಆಯ್ತು ಅಂತ ಬಯಸಿದೆ, ನೆಗಡಿದ್ರು ಅವರು. ಅಲ್ಲ, ಕಜೆ ಕರೆಕ್ಟ್ ಅಲ್ಲ? ಉಡುಪಿಯಲ್ಲಿ ಅರಿ. ಅದೇ ಕಜೆ ಅಂತ ಹೇಳಿದ್ರೆ ಪಾಲಿಶ್ ಇರೋದಿಲ್ಲ.
ಅದೇ.
ಹಾಗೆ. ಕುಚ್ಚಿಲಕ್ಕಿ, ಹೌದು, ಕುಚ್ಚಿಲಕ್ಕಿ ಒಳ್ಳೆ. ಅಲ್ಲ, ನಮ್ಮ ಸೈಡ್ ಸಹ ಸಿಗ್ತದೆ, ಆದ್ರೆ ಅದು ಪಾಲಿಶ್ ಮಾಡಿದ್ದು. ನಿಮ್ದು ನ್ಯಾಚುರಲ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಮತ್ತೆ ಅಂತ ಹೇಳಿ.
ಲಾಸ್ಟ್ ಟೈಮ್ ನಮ್ಮ ವಿಡಿಯೋದಲ್ಲಿ ಯಾರು ಇರ್ಲಿಲ್ಲ, ಈ ಸಲ ಒಬ್ರು ಆಡ್ ಆಗಿದ್ದಾರೆ. ಶೀತಲ್ ಫ್ರಮ್ ಬ್ಯಾಂಗ್ಳೂರ್, ವರ್ಕ್ ಮಾಡ್ತಿದ್ದಾರೆ. ಉಡುಪಿ ಅಲ್ಲ?
ನಮ್ಮ ಸುನೀಲ್ರ ಅಕ್ಕನ ಮಗಳು ಇಬ್ಬರನ್ನು.
ಮತ್ತೆ ಲಾಸ್ಟ್ ಟೈಮ್ ನಮ್ಮ ಬಟರ್ಫ್ಲೈ ಡ್ಯಾನ್ಸ್ ಅಲ್ಲಿ ಇದ್ರಂತೆ ಇವರು. ಎಂತ ಪುಟ್ಟ ಹೆಸರು? ಸನ್ನಿ ಕುಮಾರ್. ಎಷ್ಟು ಸ್ಪೀಡ್ ಆಗಿ ಹೇಳ್ತಿದ್ದಾನೆ ನೋಡಿ. ಇನ್ನು ನಿಮ್ಮ ಹೆಸರು? ಸೂರಜ್, ಸೋನಮ್. ಬಾರಿ ಹುಷಾರಿದ್ದಾರೆ. ಇಲ್ಲೇ ಕನ್ನಡ ಮೇಡಮ್ ಹೋಗ್ತಾ ಇದ್ದಾರೆ. ಬಿಹಾರದಿಂದ ಬಂದು ಇಲ್ಲಿ ಬಂದು ಕನ್ನಡ ಕಲ್ತಿದ್ದಾರೆ. ಕನ್ನಡ ಬರುತ್ತಾ ಫುಲ್? ಇಲ್ಲಿ ನಿಂತ್ಕೊಂಡ ಅವನಿಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇತ್ತ. ಹೌದಾ? ಎಂತ ಹೇಳ್ದೆ ಹೇಳು? ಕನ್ನಡ ಬರಲ್ಲ ನಿಂಗೆ? ಆ? ಬರಲ್ಲ? ಆ? ಬರಲ್ಲ ಅಂತೆ. ಮತ್ತೆ ಕನ್ನಡ ಸ್ಕೂಲಿಗೆ ಹೋಗ್ತಾ ಇದೆಯಾ? I hope ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಿ ಅಂತ ಅನ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದಲ್ಲಿ ಸಿಗ್ತೀವಿ. Until then, take care, bye bye. Bye ಮಾಡಿ. ಬಾಯ್. ದೋಷ ಇಲ್ಲಪ್ಪ, ಅವರು ಮೊಬೈಲ್ ಎಲ್ಲ ಇದ್ದಾರೆ ಅವರು. ಬಾಯ್ ಮಾಡ್ರಿ. ಬಾಯ್.